ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿವಸ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಮಾತು ಮಾಣಿಕ್ಯ ಅಂತಕ್ಕಂಥ ಪ್ರವಚನವನ್ನು ನಾವು ನೀವು ಶ್ರವಣ ಮಾಡೋಣಂತ. ನಿಸರ್ಗ ದೇವತೆಯು ನಮಗೆ ಕರುಣಿಸಿದಂಥ ನಮ್ಮ ತನು, ಮನ, ಬುದ್ಧಿ, ಭಾವ, ಪ್ರಾಣದ ಬೆಲೆಯನ್ನು ಯಾರಿಂದಲೂ ಕಟ್ಟಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ಈ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಅವಯವವೂ ಅಷ್ಟೇ ಅಮೂಲ್ಯವಾಗಿ ಐತಿ. ಸಮಸ್ತ ಜಗತ್ತನ್ನು ತೋರಿಸುವಂಥ ಕಣ್ಣುಗಳು, ನಮ್ಮ ಆಯುಷ್ಯದ ಉದ್ದಕ್ಕೂ ದುಡಿಯುವಂಥ ಕೈಗಳು, ನಡೆಯುವ ಕಾಲುಗಳ ಬೆಲೆ ಎಷ್ಟೆಂದು ಹೇಳುವುದು ಅಸಾಧ್ಯ. ಹಣ ನಮಗೆ ಜಗತ್ತನ್ನು ತೋರಿಸಲಾರದು. ಕಣ್ಣುಗಳೇ ಇರದಿದ್ದರೆ ಎಷ್ಟು ಹಣ ಇದ್ದರೇನು, ನಾವು ಈ ಜಗತ್ತನ್ನು ನೋಡಿ ನಲಿಯಲು ಸಾಧ್ಯವಿಲ್ಲ. ಉತ್ತಿ ಬಿತ್ತಿ ಬೆಳೆಯೋದು, ಬದುಕಿನ ಬಂಡಿಯನ್ನು ನಿರಂತರ ಎಳೆಯುವುದು ಕೈಯೇ ವಿನಃ ಹಣವಲ್ಲ. ಹುಟ್ಟಿನಿಂದ ಕೊನೆಯ ಕ್ಷಣದವರೆಗೂ ಬಡಿದುಕೊಳ್ಳುವಂಥ ಎದೆಯಲ್ಲಿರ್ತಕ್ಕಂಥ ಹೃದಯ ಅತ್ಯಮೂಲ್ಯವಾದದ್ದು, ಅದ್ವಿತೀಯ. ಇಂಥ ಒಂದು ಶಾರೀರಿಕ ಸಂಪತ್ತನ್ನು ಹೊಂದಿರುವಂಥ ನಾವು ಯಾರು ಬಡವರಲ್ಲ, ನಮ್ಮಷ್ಟ ಸಿರಿವಂತರೂ ಯಾರೂ ಇಲ್ಲ. ಒಬ್ಬ ಆಗರ್ಭ ಸಿರಿವಂತ ಬಂಗಾರದ ಮಂಚದ ಮೇಲೆ ಮಲಗ್ಯಾನ, ಆದ್ರೆ ಅನಾರೋಗ್ಯದಿಂದ ಬಳಲಾಕತ್ತಾನ. ಏಳಲಿಕ್ಕೂ ಆಗೋಲ್ದು, ಕುಂಡ್ರಕ್ಕೂ ಆಗೋಲ್ದು, ಕಣ್ಣೂ ಕಾಣೋದಿಲ್ಲ, ಕಿವಿನೂ ಕೇಳೋದಿಲ್ಲ, ಬುದ್ಧಿನೂ ಮಂದಾಗೈತಿ, ಸ್ಮೃತಿ ತಪ್ಪೈತಿ. ಆತನಿಗೆ ಯಾರನ್ನೂ ಗುರುತಿಸಲಿಕ್ಕೆ ಆಗಾಕತ್ತಿಲ್ಲ. ಆತ ಅನ್ನ ನೀರು ಬಿಟ್ಟ ಎಷ್ಟೋ ದಿವಸಗಳು ಆಗಿಗ್ಯಾವು. ಆ ವ್ಯಕ್ತಿ ಬದುಕಿಯೂ ಬದುಕದಂತಿರುವ ಆ ಒಂದು ಸಿರಿವಂತನ ಶ್ರೀಮಂತಿಕೆಯ ಸಂಪತ್ತಿಗೆ ಏನು ಬೆಲೆ ಅದ, ಏನು ಅರ್ಥದ? ಆದ್ರೆ ಅದೇ ಒಬ್ಬ ಹೊಲದಲ್ಲಿ ಮೈ ಮುರಿದು ದುಡಿದ, ಕಟಕ್ ರೊಟ್ಟಿ ಚಟ್ನಿ ತಿಂದ, ಮರದ ನೆರಳಲ್ಲಿ ಮಣ್ಣು ಹೆಂಟಿ ಮ್ಯಾಲ ವಿಶ್ರಾಂತಿಯನ್ನು ಪಡೆಯುವಂಥ ರೈತ ಆ ಸಿರಿವಂತನಿಗಿಂತಲೂ ಮಿಗಿಲಾದ ಸಿರಿವಂತ. ನಮ್ಮ ನಿಜವಾದಂಥ ಸಂಪತ್ತು ಧನ ಕನಕ ವಸ್ತು ಒಡವೆಯಲ್ಲ. ಯಾವುದು ನಿಜವಾದ ಸಂಪತ್ತು ಅಂತಂದ್ರೆ ದೈಹಿಕ ಶಕ್ತಿ, ಸಾಮರ್ಥ್ಯ, ಬುದ್ಧಿಯ ತೇಜ, ಮನೋವೈಶಾಲ್ಯತೆ, ಇವುಗಳೆಲ್ಲವುಗಳಿಗೆ ಆಧಾರವಾಗಿರ್ತಕ್ಕಂಥ ಪ್ರಾಣಶಕ್ತಿನ ನಮ್ಮ ನಿಜವಾದ ಸಂಪತ್ತು.
ಒಂದು ಗುಬ್ಬಿ ಓರ್ವ ಶ್ರೀಮಂತನ ಮನೆಯ ಹಿತ್ತಲದೊಳಗೆ ಗಿಡದೊಳಗೆ ಕುಂತಿತ್ತು. ಅದನ್ನು ಆ ಸಿರಿವಂತ ಹಿಡಿದು ತಂದ. ಅದರ ಕಾಲಿಗೆ ಬೆಳ್ಳಿ ಗೆಜ್ಜೆ, ಕೊರಳಿಗೆ ಮುತ್ತು ರತ್ನದ ಹಾರವನ್ನು ಹಾಕಿದ. ಹಾಕಿ, ಹೇಗಿದೆ ನಾ ಮಾಡಿದಂಥ ಅಲಂಕಾರ ಅಂತೇಳಿ ಆ ಒಂದು ಹಕ್ಕಿಗೆ ಕೇಳಿದ. ಆವಾಗ ಆ ಹಕ್ಕಿ ಹೇಳ್ತು, ನಿನ್ನ ಅಲಂಕಾರ ನಿನಗೆ ಇರಲಿ, ಈಗ ನನಗೆ ಏಳಕ್ಕೂ ಆಗೋಲ್ದು ಕೂಡಕ್ಕೂ ಆಗೋಲ್ದು, ಇನ್ನು ಹಾರೋದು ಹೆಂಗೆ ನಾನು? ಮೊದಲ ಈ ಅಲಂಕಾರ ಮಾಡಿರ್ತಕ್ಕಂಥ ಎಲ್ಲ ಆಭರಣಗಳನ್ನು ತೆಗೆದುಹಾಕು, ಆಗ ನಾನು ಸ್ವಚ್ಛಂದವಾಗಿ ಆಕಾಶದ ತುಂಬ ಹಾರಾಡ್ತೇನೆ, ಮನ ದಣಿಯುವಂಗೆ ಹಾಡ್ತೇನೆ, ಈ ಸ್ವಾತಂತ್ರ್ಯವೇ ನನ್ನ ಸಂಪತ್ತು ಅಂತಂತಕ್ಕಂಥ ಆ ಒಂದು ಹಕ್ಕಿಯ ಮಾತನ್ನು ಕೇಳಿ ಆ ಸಿರಿವಂತನ ಕಣ್ಣು ತೆರೆದಿತ್ತು. ಆ ಹಕ್ಕಿಯ ಆಭರಣಗಳನ್ನೆಲ್ಲ ತೆಗೆದ ಅದನ್ನು ಮೊದಲಿನಂತೆ ಹಾರಕ ಬಿಟ್ಟ. ಆ ಹಕ್ಕಿ ಮುಗಿಲೆತ್ತರ ಏರಿ ಹಾರುವುದನ್ನು ಹಾಡುವುದನ್ನು ನೋಡಿ ಸಂತೋಷಪಟ್ಟ. ಹಂಗೆ ಇನ್ನೊಬ್ಬ ಶ್ರೀಮಂತ ಕೂಡ ಗುಬ್ಬಿಯ ಒಂದು ಸುಂದರವಾಗಿರ್ತಕ್ಕಂಥ ವರ್ಣಮಯ ಚಿತ್ರವನ್ನು ಲಕ್ಷಾಂತರ ರೂಪಾಯಿ ಕೊಟ್ಟು ತಂದ ಮನೆಯೊಳಗೆ ಇಟ್ಟಿದ್ದ. ಆ ಒಂದು ಪುಟ್ಟ ಗುಬ್ಬಿ ಹಾರುತ್ತಾ ಹಾಡುತ್ತಾ ಬಂದು ಅವನ ಆ ಮನೆಯ ಮಾಲಿಗೆ ಮೇಲೆ ಕೂತ್ಕೊಂಡಿತ್ತು. ಆ ಶ್ರೀಮಂತ ಆ ಗುಬ್ಬಿಯನ್ನು ಕರೆದ ತಾ ತಂದಿದ್ದಂಥ ಆ ಗುಬ್ಬಿಯ ವರ್ಣಚಿತ್ರವನ್ನು ತೋರಿಸಿ, ನೋಡು ಇದು ಎಷ್ಟು ಸುಂದರವಾಗಿ ಐತಿ ಅಂತೇಳಿ ಹೇಳಿದ. ಆವಾಗ ಆ ಗುಬ್ಬಿ ಹೇಳ್ತು, ಹೌದು ಸುಂದರವಾಗೈತಿ ಖರೆ, ಆದ್ರೆ ಅದು ಹಾರೋದಿಲ್ಲ ಹಾಡೋದಿಲ್ಲ. ತಕ್ಷಣ ಗುಬ್ಬಿ ಹಾರುತ್ತಾ ಹಾಡುತ್ತಾ ಆಕಾಶದೆತ್ತರಕ್ಕೆ ಏರಿ ಮರೆಯಾಗಿ ಹೋತು. ಆ ಒಂದು ಗುಬ್ಬಿಯ ಮಾತನ್ನು ಕೇಳಿ ಆ ಶ್ರೀಮಂತನ ಕಣ್ಣು ತೆರೆದಿತ್ತು. ಆ ದೇವ ಕರುಣಿಸಿದಂಥ ಈ ದೇಹದ ಆ ಪ್ರಾಣದ ಬೆಲೆಯನ್ನು ಯಾರಿಂದಲೂ ಕಟ್ಟಲು ಸಾಧ್ಯ ಇಲ್ಲ ಅಂತಕ್ಕಂಥ ಅರಿವು ಅವನಿಗೆ ಆಗಿತ್ತು. ನಮ್ಮ ಮನೆ ದೊಡ್ಡದಾದ್ರೇನು ಸಣ್ಣದಾದ್ರೇನು, ಮನೆಗೆ ಬೆಲೆ ಬರುವುದು ಆ ಮನೆಯೊಳಗಿರುವ ಜನರಿಂದ. ತೊಟ್ಟಿಲು ಬೆಳ್ಳಿದಾದ್ರೇನು ಬಂಗಾರದಾದ್ರೇನು, ಆ ತೊಟ್ಟಿಲಕ್ಕೆ ಬೆಲೆ ಬರುವುದು ಅದರಲ್ಲಿ ಮಲಗಿದ ಮುದ್ದಾದ ಮಗುವಿನಿಂದ. ಬರಿದಾದ ತೊಟ್ಟಲಕ್ಕೆ ಒಂದಿನ ಒಂದು ದುಡ್ಡಿನ ಬೆಲೆಯೂ ಇರುವುದಿಲ್ಲ. ಅಂಥ ಒಂದು ಅಮೂಲ್ಯವಾದ ದೇಹವನ್ನು ಕರುಣಿಸಿದ ಆ ಒಂದು ಮಹಾದೇವನನ್ನು ನಾವು ನಿತ್ಯವೂ ನೆನೆಯಬೇಕು. ವಿದ್ಯಾಬುದ್ಧಿ ಇಲ್ಲದಂಥ ಪಶು ಪಕ್ಷಿಗಳು ಎಂದೂ ಯಾರಿಗೂ ಏನನ್ನೂ ಬೇಡಿಲ್ಲ. ಆದ್ರೆ ವಿದ್ಯಾವಂತರು ಬುದ್ಧಿವಂತರ ಆದ ನಾವು ಬೇಡಿ ಬಡವರಾಗಬಾರದು, ನೀಡಿ ಸಿರಿವಂತರಾಗಬೇಕು. ಆಗ ಮಾತ್ರ ನಾವು ಈ ಅಮೂಲ್ಯ ದೇಹ ಪಡೆದದ್ದು ಸಾರ್ಥಕ ಆಕ್ಕತಿ.
ಆ ಹೂವಕ್ಕಿಯು ಸದಾ ಹೂ ಮರದಲ್ಲಿಯೇ ಇರ್ತೈತಿ. ಅದು ಸೇವನೆ ಮಾಡೋದು ಹೂವಿನ ಮಕರಂದವನ್ನು, ಹೂವಿನ ಹುಡಿಯನ್ನು ಮಾತ್ರ. ಅದಕ್ಕೆ ಈ ಪ್ರಪಂಚದಲ್ಲಿ ಕಾಣೋದು ಹೂವುಗಳು ಮಾತ್ರ. ಆ ಹೂ ಹಕ್ಕಿಗೆ ಈ ಜಗತ್ತಿನಲ್ಲಿ ಏನಿದೆ ಅಂತ ಕೇಳಿದ್ರೆ ಹೂ ಬಿಟ್ಟು ಬೇರೆ ಇನ್ನೇನೈತಿ ಅಂತೇಳಿ ಆ ಹಕ್ಕಿ ಹೇಳ್ಬೋದು. ನಮ್ಮಲ್ಲಿ ನೂರಾರು ಹೂಗಳಿದ್ರೂ ಮಾಡೋದೇನು? ಅವುಗಳನ್ನು ನೋಡಿ ಅನುಭವಿಸಿ ಆನಂದಿಸದಿದ್ದರೆ ನಮ್ಮ ಹೂವುಗಳು, ಹೂಮಾಲೆ, ಹೂದೋಟ ಎಲ್ಲವೂ ವ್ಯರ್ಥ ಅಲ್ಲವೇ? ಹಾಗೆ ಆಧ್ಯಾತ್ಮಿಕ ಸಾಧಕನಿಗೆ ಪ್ರಪಂಚದಲ್ಲಿ ಈ ಪರಮಾತ್ಮನನ್ನು ಬಿಟ್ಟ ಬೇರೇನೂ ಕಾಣುವುದಿಲ್ಲ. ಆದ್ದರಿಂದ ಭೇದ ಭಾವವಿಲ್ಲದೆ ಸರ್ವರನ್ನು, ಸರ್ವಸ್ವವನ್ನು ಗೌರವ ಗೌರವಾದರದಿಂದ, ಪ್ರೀತಿ ವಿಶ್ವಾಸದಿಂದ ನೋಡಿಕೊಂಡು ಸದಾ ಸಂತುಷ್ಟ ಆಗೇ ಇರ್ತಾನೆ. ದೇವಮಾನವರಿಗೆ ಕರುಣಿಸಿದಂಥ ಇನ್ನೊಂದು ವಿಶೇಷ ಶಕ್ತಿ ಅಂತಂದ್ರೆ ವಾಕ್ಶಕ್ತಿ. ಬಹುಶಃ ಮಾನವನನ್ನು ಬಿಟ್ಟರೆ ಯಾವ ಪ್ರಾಣಿಗಳಿಗೂ ಇಷ್ಟೊಂದು ಸುಂದರವಾದ ವಾಕ್ಶಕ್ತಿ ಇಲ್ಲ. ಮಾತಿನಲ್ಲಿ ಬರುವ ಒಂದೊಂದು ಶಬ್ದದ ಶಕ್ತಿ ಅಗಾಧ, ಅದ್ಭುತ. ಹಿಮಾಲಯ ಎಂದರೆ ಸಾಕು, ಬೆಣ್ಣೆಯ ಮುದ್ದೆಯಂತಿರುವ ಗಗನಚುಂಬಿ ಬೆಳ್ಳಿ ಬೆಟ್ಟಗಳು ಮನೋಗಣ್ಣಿನ ಮುಂದೆ ಸಾಲು ಸಾಲಾಗಿ ಬಂದ ನಿಂದಿರ್ತವೆ. ಹಾಗೆ ರವಿ ಶಶಿ ತಾರೆ ಎನ್ನುವುದೇ ತಡ ನಾವು ಬೆಳಕಿನ ಹೊಳೆಯಲ್ಲಿ ತೇಲಿದಂಥ ಆಕ್ಕತಿ. ಇಂಥ ಒಂದು ಅಗಾಧ ಶಕ್ತಿಯನ್ನು ಹೊಂದಿರುವ ಶಬ್ದಗಳನ್ನು ನಾವು ಸರಿಯಾಗಿ ಬಳಸಿ ಸುಂದರವಾದ ಬದುಕನ್ನು ಕಟ್ಕೊಳ್ಬೋದು. ಅದಕ್ಕೆ ಅಯ್ಯ ಎಂದಲೇ ಸ್ವರ್ಗ, ಎಲವೋ ಎಂದಲೇ ನರಕ ಎಂಬ ಬಸವಣ್ಣನವರ ವಚನದ ಒಂದು ದಿವ್ಯ ಸಂದೇಶ ಏನಪ್ಪ ಅಂತಂದ್ರೆ, ನಮ್ಮ ಮಾತಿನಲ್ಲಿ ಸ್ವರ್ಗವನ್ನು ನರಕವನ್ನು ಸೃಷ್ಟಿಸುವಂಥ ಒಂದು ಸಾಮರ್ಥ್ಯ ಐತಿ. ಆದ್ದರಿಂದ ನಾವು ಮಾತನಾಡುವ ಮೊದಲ ಸಾಕಷ್ಟು ಆಲೋಚನೆ ಮಾಡಿ ಮಾತಾಡಬೇಕು. ಸುಂದರವಾಗಿರ್ತಕ್ಕಂಥ ಶಬ್ದಗಳನ್ನು ಬಳಸಿ ನಾವು ಸ್ವರ್ಗವನ್ನು ಕಟ್ಕೊಳ್ಬೋದು. ಅದಕ್ಕೆ ಬದಲಾಗಿ ನಾವು ಕಠೋರ ಶಬ್ದಗಳನ್ನು ಬಳಸಿದ್ರೆ ನಮ್ಮ ಬದುಕು ನರಕ ಸದೃಶ್ಯವಾಗಿ ಬಿಡ್ತೈತಿ. ಅದಕ್ಕೆಂದೇ ನಮ್ಮ ಹಿರಿಯರು ಹೇಳಿದರು, ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳ ತಂದ ಅಂತೇಳಿ ಹೇಳಿದರು. ಅಷ್ಟೇ ಅಲ್ಲ, ಮನೆಯಲ್ಲಿ ಸತಿಪತಿಗಳು ಪ್ರೀತಿಯಿಂದ ಸವಿ ಸವಿಯಾಗಿ ಮಾತಾಡಿಕೊಂಡಿದ್ರೆ ಆ ಮನೆಯಲ್ಲಿ ಸದಾ ಸುಖ ಶಾಂತಿ ಇರ್ತೈತಿ. ಹಂಗಿಲ್ಲದ ಸತಿಪತಿಯರಲ್ಲಿ ದ್ವೇಷ ಅಸೂಯೆ ಮನೆ ಮಾಡಿದ್ರೆ ಅವರಾಡುವ ಮಾತುಗಳು ಕರ್ಣ ಕಠೋರವಾಗಿ ಕ್ರೋಧಾಗ್ನಿಯನ್ನು ಹೊತ್ತಿಸಿಬಿಡ್ತಾವೆ. ಅಡುಗೆ ಮನೆಯೊಳಗಿನ ಪಾತ್ರೆಗಳು ಆ ಪಾತ್ರೆಗಳಿಗೆ ಕೈಕಾಲು ಬಂದ ಅತ್ತಿತ್ತ ಓಡಾಕ ಓಡಾಡಕ್ಕೆ ತೊಡಗ್ತಾವೆ.
ಪಡಸಾಲೆಯಲ್ಲಿರ್ತಕ್ಕಂಥ ಆಸನ, ಹಾಸಿಗೆ, ಇತರ ವಸ್ತುಗಳು ನಾವೇನು ಕಡಿಮೆ ಅಂತೇಳಿ ಮೇಲ ಕೆಳಗ ಹಾರಾಡಕ್ಕೆ ಚಾಲುವಾಕ್ಕವು. ಮನೆಯಲ್ಲೂ ಒಂದು ರೀತಿ ಕಲಹ ಕದನದ ರಣರಂಗದ ವಾತಾವರಣ ನಿರ್ಮಾಣವಾಗಿ ಅಶಾಂತಿ, ಅಸಮಾಧಾನ ನೆಲೆಸ್ತತಿ. ಅದಕ್ಕೋಸ್ಕರವಾಗಿ ದಂಪತಿಗಳು ಮಾತಿನ ಮರ್ಮವನ್ನರಿತು ಹಿತಮಿತವಾಗಿ ಮೃದು ಮಧುರವಾಗಿ ಮಾತಾಡಿ ಮನೆಯಲ್ಲಿ ಸದಾ ಶಾಂತಿ ಸಮಾಧಾನ ನೆಲೆಸುವಂತೆ ನೋಡ್ಕೋಬೇಕು. ಆ ಮನೆಯು ಒಂದು ನಂದನವಾಗಿರುವುದರಲ್ಲಿ ಸಂದೇಹನ ಇಲ್ಲ. ಇನ್ನು ಭಾರತ ಸ್ವತಂತ್ರ ಚಳವಳಿ ಸಂದರ್ಭದೊಳಗೆ ಬಾಲಗಂಗಾಧರ ತಿಲಕರು ಸ್ವತಂತ್ರವೇ ನನ್ನ ಜನ್ಮಸಿದ್ಧ ಹಕ್ಕು ಅಂದರು. ಮಹಾತ್ಮ ಗಾಂಧಿಯವರು ಮಾಡು ಇಲ್ಲವೇ ಮಡಿ ಅಂದರು. ಇಡೀ ದೇಶವೇ ಮೂವತ್ತು ನಲವತ್ತು ಕೋಟಿ ಜನರೆಲ್ಲರೂ ಅವರ ಮಾತನ್ನು ಏಕಕಂಠದಿಂದ ಮಂತ್ರದಂತೆ ಪಠಿಸಿದಾಗ ಅದು ಮಾರ್ದನಿಗೊಂಡು ಬ್ರಿಟಿಷರ ಕಿವಿಗಳಿಗೆ ಅಪ್ಪಳಿಸಿದಾಗ ಅವರು ಈ ದೇಶವನ್ನು ಬಿಟ್ಟು ಹೋಗುವಂಥ ನಿರ್ಣಯವನ್ನು ಕೈಕೊಂಡರು. ಒಮ್ಮೆ ಒಬ್ಬ ದುರ್ಯೋಧನನು ನಡೆಯುವಾಗ ಆಕಸ್ಮಿಕವಾಗಿ ಎಡವಿದಾಗ ಅವನನ್ನು ಕುರಿತು ದ್ರೌಪದಿಯು ಕುರುಡನ ಮಗ ಕುರುಡ ಅಂತೇಳಿ ಆಡಿದ ಒಂದು ಮಾತೇ, ಆ ಒಂದು ಮಾತು ಮಹಾಭಾರತದ ಭಯಂಕರ ಯುದ್ಧಕ್ಕೆ ಕಾರಣ ಆಯಿತು. ನೆರೆಹೊರೆಯವರ ಮನೆ ಮಾರು ವಸ್ತು ಒಡವೆ ನೋಡಿ ನಾವು ಕೊಂಡಾಡಿದ್ರೆ ನಮಗೂ ಸಂತೋಷ, ಅವರಿಗೂ ಸಂತೋಷ. ಹಂಗಲ್ಲದ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತೇಳಿ ಕುಹಕವಾಗಿರ್ತಕ್ಕಂಥ ಮಾತುಗಳನ್ನು ಆಡಿದ್ರೆ ಇಬ್ಬರಿಗೂ ಅಸಮಾಧಾನ, ಅಶಾಂತಿ. ಆದ್ದರಿಂದ ನಾವು ನಮ್ಮ ಮಾತನ್ನು ಹಿತಮಿತವಾಗಿ ಮೃದುರ ಮೃದು ಮಧುರವಾಗಿ ಬಳಸೋಣ. ಆದ್ದರಿಂದ ನಮ್ಮ ಬದುಕು ಭವ್ಯವೋ ದಿವ್ಯವೋ ಆಗುತ್ತದೆ. ಇದುವೇ ಅಲ್ಲವೇ ಮಾತು ಎಂದರೆ ಮಾಣಿಕ್ಯ ಅಂತೇಳಿ ಅನ್ನುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ನಿಜನ ಶಿವಯೋಗಿ ಮಹಾರಾಜ್ ಕಿ ಜೈ.